ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs.
ನಾಷ್ಟಕ್ಕೆ ನಾ ಏನು ಮಾಡೀನಿ ಅಂದ್ರೆ ನೋಡ್ರಿ, ಈಗ ಉಪ್ಪಿಟ್ಟು ಮಾಡ್ಕೊಂಡೀನಿ ನೋಡ್ರಿ ನಾ ಇವತ್ತು. ನನಗೋಸ್ಕರ ಇಲ್ಲಿ ಗರಂ ನೀರು ತೊಗೊಂಡೀನಿ, ಮಿಕ್ಕೋಗಿ ಈಗ ಚಾ ಸೋಸಿನಿ. ಮತ್ತು ಅವ ಚಾ ಚಪಾತಿ ತಿಲ್ಲತನ, ಹಾಗೆ ಸಂಗಟ ಅಳ್ಳಕತ್ತಾನ ಬಿ ನೋಡ್ರಿ ಅವ. ಅವನಿಗೆ ಹೊಸ ಪ್ಯಾಡ್ ಇಸ್ಕೊಡ್ಬೇಕಂತ್ರಿ ಚಿಕ್ಕಿ ಅಂತದು. ನಾನೇ ಎಕ್ಸಾಮ್ದಾಗ ಚಂದ ಮಾರ್ಕ್ಸ್ ತೊಂಬ, ಅವಾಗ ಇಸ್ಕೊಡ್ತೀವಿ ಅಂತಂದೀವಿ. ಇಲ್ಲ ಅಂದೀವಿ ಇಲ್ಲ?
ಹಾಂ, ಇಸ್ಕೊಡ್ತೀನಿ ಸಂಜೆ.
ಸಂಜೆ ಗಿಂಜಿಗೆ ಇಲ್ಲ, ನಾಟಕ ಏನೂ ಮಾಡೋದಿಲ್ಲ, ಏನು ಬೇಡ. ಎಕ್ಸಾಮ್ದಾಗ ಚಲೋ ಮಾರ್ಕ್ಸ್ ತೊಂಬ, ಅವಾಗೆ ಸಿಗ್ತದ. ಅವ ಮಾಡ್ತಾನ, ಅದಕ್ಕೆ ಅವನಿಗೆ ಸಿಕ್ಕದ. ನೀನು ಮಾಡು, ನಿಂಗೂ ಸಿಗ್ತದ. ಅಳದ್ರ ನಿಂತ ಏನೂ ಬರಲ್ಲ. ಕೆಲಸ ಮಾಡ್ಬೇಕು ಮನುಷ್ಯ, ಮೆಹನತ್ ಮಾಡಿಬೇಕು, ಓದ್ಬೇಕು, ಬರಿಬೇಕು, ದುಡಿಬೇಕಂದ್ರೆ ಮನುಷ್ಯಾಗ ಎಲ್ಲ ಸಿಗ್ತದೆ. ಏನಾಗುತ್ತೆ ಹಲ್ ಕಿಸಿತಿಯಲ್ಲ ನೀ?
ಈ ಸಾರಿ ಎಟ್ಟು ಹೋತಿದ್ದಿ ಎದ್ದು?
ನಾ ಎಷ್ಟಕ್ಕೆ ಯಾಕೆ ಹೋಗಲ್ಲಕ್ಕ?
हाँ भाई, तू खा ले, शाम को देखता हूँ मैं तेरा।
ಏನು ಕೊಡ್ಸೋದಿಲ್ಲ, ಕೊಡ್ಸದ ನಿನಗೆ ಮನೆಗಿಂದ ಹೊರಗೆ ಹಾಕ್ಬಿಡ್ತೀನಿ.
Bye, good night, take care.
ಮಾಡೋದು ಮಟ್ಟದ್ರೆ ಏನಿಲ್ರಿ, ಅಪ್ಪ ಮಕ್ಕಳದು ಬರೀ ಫಾಲ್ತು ಶೋಕಿ ನೋಡ್ಬೇಕು ನೋಡ್ರಿ. ನಾ ಅದು ಗಾದಿ ಮಾತಂದ್ರೆ ಕನ್ನಡದಾಗ ಹೊಟ್ಟೆಗೆ ಹಿಟ್ಟಿಲ್ಲ ಅಂದ್ರೆ ಜುಟ್ಟಕ್ಕೆ ಮಲ್ಲಿಗೆ ಹೂವು ಬೇಕಂತ ಅಂಥ ಕೆಟಗರಿದವ್ರು ನೋಡ್ರಿ ಅವ್ರು.
ಜುಟ್ಟಕ್ಕೆ ಮಲ್ಲಿಗೆ ಹೂವು.
ಜುಟ್ಟಕ್ಕೆ ಮಲ್ಲಿಗೆ ಹೂವು. ಇವನೇ ಪಾರ್ಗಳಿಗೆ ಹಾಳು ಮಾಡ್ತಾನೆ ನೋಡ್ರಿ. ಮತ್ತು ನಾ ಅಂತೂ ಬಿಲ್ಕುಲ್ ಶ್ರೀ ಆ ಪಶು ಹೊಡಿತೇವ್ ನೀ ನೋಡ್, ಇದಕ್ಕೆ ಏನು ಕಮ್ಮಿ ಇಲ್ಲ ನೋಡ್ರಿ ನೀ.
ಬಾಯ್.
ನೀ ಜಲ್ದಿ ಮನೆಗೆ ಬರಲಿಲ್ಲ ಅಂದ್ರೆ ಹೇಳ್ತೀನಿ ನಾನು ನಿನಗೆ.
ನೋಡಿ, ಅದಿಲ್ಲ ಮಮ್ಮಿ ನಮ್ಮ ಮಾತು. ಮಮ್ಮಿ, ಏನು ಮಾಡ್ಲತ್ತಿ?
ನಾ ಮಾಡಕತ್ತೀನಿ ಖಟ್ಮಲ್ ದವಾ.
ಹಾಂ.
ಎರಡು ಡಬ್ಬಿರೇ ಹೊಡೆದೀವ್ರಿ, ಅಂದ್ರೂ ಸಾಯಲಾಗ್ಯಾವ ಅವು. ಸಾಯಲಾರ ಬಟ್ಟಿಗೆ ನಾ ಏನು ಮಾಡಕತ್ತೀನಿ ಅಂದ್ರೆ, ಇವನ್ ಡಾಬರ್ ಗೋಲಿ ಇರ್ತಾವ ನೋಡ್ರಿ, ಅವು ಗೋಲಿಗೆ ಮತ್ತಂದ್ರೆ ಘಾಸ್ಲೇಟ್ ಎಣ್ಣೆಗೆ ಅವು ಎರಡು ಹಾಕಿ ಹೊಡಿ ಅಂದ್ರೆ ಅದನ್ನು ಈಗ ಹೊಡ್ ನೋಡ್ತೀನಿ ರೀ, ಏನೇನು ಆಗ್ತದೆ, ಏನೇನು ಸುದ್ದಿ ಅದು. ಒಂದು ಸಣ್ಣ ಚಮಚ ತಗೋ.
ನೋಡಿ ಗೈಸ್, ಈಗ ಮಮ್ಮಿ ಹಾಕ್ಲತ್ತಾಳ. ಯಪ್ಪ. ವಾಸನ ಹಿಂಗೆ ಒಂದು ಚಿಂಗ.
ಯಪ್ಪ, ತುಂಬತ್ರಿ, ಫುಲ್ ತುಂಬತ್ರಿ. ಈಗ ಹೊಡಲ್ರಿ, ಆಮೇಲೆ ಹೊಡಿತೀನಿ ರೀ ಅದಕ್ಕೆ ಇಷ್ಟು ಮನ್ಯಾಗ. ನಾನು ಕ್ಲಾಸಿಗೆ ಹೋಗ್ತೀನಲ್ಲ, ಅವಾಗ ಹೊಡೆದು ಹೋಗ್ಬಿಡ್ತೀನಿ. होटल टिफिन सब रख लिया ना? हाँ, बाय।
बाय।
एक तरफ से जाना, मस्ती मत करना, ठीक है? ಏನು ಹೇಳ್ತೀನಿ ಕೇಳಿಸ್ಲತ್ತದಿಲ್ಲ? ಹಾಂ, ಚಂದ ಮಾಡಿ ನೋಡಿ ಪೇಪರ್. ಹಾಂ, ಸೀದಾ ಮನೆಗೆ ಬಾ ನೋಡಿ, ಬಾಯ್. ಎಲ್ಲರೂ ಹೋಗ್ಬಿಟ್ರು, ಸಂತೋಷ್ ಅವ್ರು ಹೋದ್ರು, ಚಿಕ್ಕು ಮಿಕ್ಕು ಎಲ್ಲ ಸ್ಕೂಲಿಗೆ ಹೋಗ್ಬಿಟ್ರು, ಎಲ್ಲರೂ ಮಾಡಿದ್ರು. ನಾವು ಒಂದು ಸ್ವಲ್ಪ ಸುಮ್ಮನೆ ತಲೆ ಬ್ಯಾನೆ ಅಲ್ತಂತ ಅಡ್ಡಾಗಿದ್ದ ಫೋನ್ ನೋಡ್ಕೋತ ಕುಂತಿದ್ದ. ಈಗ ಒಂದು ಜರ ಬಿಸಿಲು ಬಂದಂಗೆ ಆಗ್ಯದ್ರಿ. ಏನು ಮಾಡ್ತೀನಿ ಅಂದ್ರೆ, ಇಷ್ಟು ಏನು ಕೌದಿಗಳು ಅಲ್ರಿ, ಹೋಗಿ ಕೆಸಿಂದ್ರ ಎಲ್ಲ ಹೊರಗೆ ಹಾಕ್ಬಿಡ್ತೀನಿ. ಹಾಕಿ ಸರ ಸರ ಕಸ ಗುಡಿಸಿ ಇಷ್ಟು ಮನ್ಯಾಗ ಏನು ಮಾಡ್ತೀನಿ, ಸ್ಪ್ರೇ ಹೊಡೆದು ಬಿಡ್ತೀನಿ ನೋಡ್ರಿ. ನಾ ಸ್ಪ್ರೇ ಹೊಡೆದ ಕೇಸಿಂದ ನಾನು ರೆಡಿಯಾಗಿ ಕ್ಲಾಸಿಗೆ ಹೋಗಿ ಬರ್ತೀನಿ. ನಾ ಮ್ಯಾಮ್ ಬಾ, ಯಾಕೆ ಬರಲಾಗಿದಿ ಅಂತಲ್ಲ. ಈಗ 2 ದಿನ ಆಯ್ತು ನಾ ಕ್ಲಾಸಿಗೆ ಹೋಗಿಲ್ಲ ನೋಡ್ರಿ. ನಾನು ಒಲ್ಲಿ ಒಂದು ಅನಿಸ್ಲತ್ತದ. ಸೊ ಈಗ ಹೋಗ್ಬರ ಬರ್ರಿ. ಇದು ಬೆಡ್ನಾಗೂ ಚಂದನತ ಶಿಸ್ತನತ. ಈಗ ಕ್ಲೀನಾಗಿ ಕಸ ಗುಡಿಸ್ಕೊಂಡ್ಬಿಟ್ಟಿನಿ. ಇದ್ರಾಗ ಏನು ಮಾಡ್ತೀನಿ, ಇದ್ರಾಗೂ ಸ್ಪ್ರೇ ಹೊಡಿಬೇಕಲ್ಲತ್ತೀನಿ. ಅದಕ್ಕೆ ಇಟ್ಟು ಕಸ ಗುಡಿಸ್ಕೊಂಡು ನೋಡ್ರಿ. ಇದ್ರಾಗ ನೀಟಾಗಿ ಇಷ್ಟು ಚಂದನತ್ತ. ಮ್ಯಾಗಿನ್ನೂ ಇಟ್ಟು ಗುಡ್ಸೀನಿ, ತೆಳಗಿನ್ನೂ ಗುಡ್ಸೀನಿ ನೋಡ್ರಿ. ಇಷ್ಟು ಕೋದಿ ಎಲ್ಲ ಒಯ್ದು ಹೊರಗೆ ಹಾಕ್ಬಿಟ್ಟಿನಿ ನೋಡ್ರಿ. ಈಗ ಪೂರಾ ಮನೆ ತುಂಬ ದವಾ ಹೊಡ್ದೀನಿ ನೋಡ್ರಿ. ಈಗ ಇಲ್ಲೆಲ್ಲ ಹೊಡ್ದೀನಿ ನೋಡ್ರಿ. ಈಗ ಇಲ್ಲಿ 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 ಮ್ಯಾಗ ಅಲ್ಲಿ ಈಗ ನೋಡ್ರಿ. ಈಗ ಪೂರಾ ಮನೆ ತುಂಬ ಫುಲ್ ತೊಯ್ ತಿಪ್ಪಡ್ ಮಾಡ್ಸೀನಿ ರೀ ಈಗ ಮನೆಗೀಗ. ಇಲ್ಲೆಲ್ಲ ಈಗ ಈಗ ಕ್ಯೂ ನೋಡ್ರಿ. ಈಗ ಇವೇ ಆಗ್ಯಾವ ನೋಡ್ರಿ ನಮ್ಮ ಮನ್ಯಾಗ. ಈಗ ಕ್ಯೂ ಕ್ಯೂ ಕ್ಯೂವೇ ಆಗ್ಯಾವ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಒಂದು ಸೊನ್ನೆ ಓಡಾಡಕತ್ತವ್ರೀಗ. ಯಾವ ಒಂದು ಹೊಲಕತ್ತಿತ್ರ ಅದಕ್ಕೆ ಅಲ್ಲೇ ಹೊಡ್ದೀನಿ ನೋಡ್ರಿ. ಈಗ ಈ ಕಡೆ ಎಲ್ಲ ದವಾ ಹೊಡ್ದೀನಿ ನೋಡ್ರಿ. ಈಗ ಈ ಕಡೆ ಎಲ್ಲ, ಈ ಕಡೆ ಎಲ್ಲ ಫುಲ್ ತೆಳಗ ಮ್ಯಾಗ ಫುಲ್ ಎಲ್ಲಿ ಬಿಟ್ಟಿಲ್ಲ ನೋಡ್ರಿ. ನಾ ಪೂರ ತಪ್ಪಡ್ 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 ಮಾಡಿಬಿಟ್ಟಿನಿ ನೋಡ್ರಿ. ಈಗ ಕ್ಯಾರಮ್ಗೂ ಹೊಡ್ದೀನಿ, ಈ ಕಡೆ ಎಲ್ಲ ಮೂಲೆ ಹೊಡ್ದೀನಿ ರೀ. ಈಗ ಎಲ್ಲ ಫಿನೋಲ್ ಗೋಲಿ ಎಲ್ಲ ಹಾಕಿನ, ಎಲ್ಲ ಮನೆ ಎಲ್ಲ ಚಂದ ಸ್ವಚ್ಛ ಮಾಡ್ಕೊಂಡೀನಿ ನೋಡ್ರಿ ನಾ ಈಗ. ಈಗ ನಾನು ನೋಡ್ರಿ ಈಗ ಕ್ಲಾಸಿಗೆ ಹೋಲತ್ತೀನಿ. ಎಲ್ಲ ಮನೆಗೆಲ್ಲ ಚಂದನತ್ತ ಶಿಸ್ತನತ್ತ ಎಲ್ಲ ನೀಟಾಗಿ ಕ್ಲೀನಾಗಿ ಎಲ್ಲ ಇಟ್ಕೇಸಿಂದ್ರ ಮಾಡ್ಕೇಸಿಂದ್ರ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಕ್ಲಾಸಿಗೆ ಹೋಲತ್ತೀನಿ ರೀ. ಚಿಕ್ಕು ಮಿಕ್ಕೊಂದು ಇಬ್ಬರದು ಪೇಪರ್ ಅದ. ಅವರಿಬ್ಬರು ಒಂದರ ತನಕ ಬರ್ತಾರೆ, ಅಲ್ಲಿ ತನಕ ನಂದು ಕ್ಲಾಸ್ ಮುಗೀತದ. ಮತ್ತು ಆಮೇಲೆ ಹೋದ್ ಮತ್ತೆ ಏನಾರ ಸ್ವಲ್ಪ ಬಿಸಿ ಅನ್ನೋದು ಮತ್ತು ಏನಾರ ಮಾಡ್ಕೇಸಿಂದ್ರ ಬಿಡ್ತೀನಿ. ಬೆಳಗ್ಗೆ ಉಪ್ಪಿಟ್ಟದು ಮಾಡಿದ. ಕ್ಲಾಸಿಗೆ ಹೋಗ್ಕೇಸಿಂದ್ರ ನೋಡ್ರಿ ನಾ ಹೊಳ ಬಂದ. ಯಾಕಂದ್ರೆ ಮ್ಯಾಮೇ ಬಂದಿಲ್ಲ ಹಂಗಂತ ಕೇಸಿಂದ್ರ ನಾ ಸುಮ್ಮ ಮನೆಗೆ ಬಂದು ಸುಮ್ಮ ಕೂತಲ್ಲೇ ಮಾತೇನು ಆಡೋದದ ಅಂತ ಕೇಸಿಂದ್ರ ಸುಮ್ಮ ಮನೆಗೆ ಬಂದ್ಬಿಟ್ಟು ನೋಡ್ರಿ ನಾ.
ಹೋಗಿದ ಹೋಗಿ ನೋಡ್ದೆ ಇದ್ದಿದೆಯಲ್ಲ ಸುಮ್ಮನೆ. ಮತ್ತು ನಂಗೆ ಯಾಕೋ ವಿಡಿಯೋ ಮಾಡೋಕೆ ನಂಗೆ ಮನ್ಸಾಗಲಾಗಿತ್ತು. ಹಂಗಂತ ಕೆಸಂದ್ರೆ ಗಪ್ಪಾಗ ಮನೆಗೆ ಬಂದು ಸುಮ್ಮ ಅಡ್ಗೆ ಗಿಡ್ಗಿರೆ ಮಾಡ್ಕೋತೀನಿ. ಸುಮ್ಮ ಪಾರ್ಗಳು ಬರ್ತಾವೆ, ಉಂಡು ತಿಂದು ಸುಮ್ಮ ಮಕ್ಕೊಂಡ್ರೆ ಬಿಡ್ತೀನಿ. ತಲೆ ಒಂದು ಶಿಡ್ಲಿಕ್ಕೆ ಹತ್ತದ ನನಗೆ ಎಲ್ಲಿ ಆಯ್ತು. ಈಗ ಪಾರ್ಗಳು ಭೀ ಬರ್ತಾವೆ. ಪ್ರಣವ್ ಮನೆಗೆ ಅನ್ನ ನೋಡ್ರಿ. ಬಂದಾನ ಸ್ಕೂಲ್ ನಿಂತ, ಅವ ಆಟ ಆಡ್ಕೋತ ಕುಂತಾನ. ಅವ ಆಟ ಆಡಕತ್ತಾನ ಅಂತ ಕೇಸಿ ನಾನು ಅವನ ಜೊತೆ ಕೂತೀನಿ ರೀ. ಏನಾಗ್ಯದ ನಿಂದ್ರ ನಾನು ನಿಮಗೆ ತೋರಿಸ್ತೀನಿ ನಿಂದ್ರ. ಈಗ ಮನ್ಯಾಗ ಕೊರು ಒಮ್ಮೆ ದುಮ್ಲಿ ಬಡಲ್ಲ ಅಂತ್ರಿ ಈಗ. ಯಾಡತ್ತಿದಲ್ ನಾ ಇಲ್ಲಿ ನಿಂತಿದ್ದೀಗ. ಇಷ್ಟು ಆ ಕಡೆ ಈ ಕಡೆ ಎಲ್ಲ ಕಡೆ ಚಲ್ಲ ಇದೆ ನೋಡ್ರಿ. ಈಗ ಏನನ ಆಗಿತ್ತಂದ್ರೆ ಹಂಗೆ ಹೇಳೋಣ. ಒಮ್ಮೆಗ ಬುಡುಕಂತ ನಾ ಏನೈತೆ ಅನ್ಕೇಸ ಬಂದು ನೋಡತ್ತೀನಿ. ಫುಲ್ ಈಗ ಎಷ್ಟು ಚಲೋ ಬಿಡು ಬಿಡು, ಇದು ಇಟ್ಟು ಸಾಫ್ ಮಾಡ್ತೀನಿ. ಇವರೇ ಎಲ್ಲ ಚಲ್ಬೇಕೆ ಆತರಿ.
मेरे को तो कोई साउंड नहीं आई।
ಡುಮ್ ಅಂತ ಅವಾಜ್ ಬರಲಿಲ್ಲ.
हाँ।
ಇವಂದರೆ ಬೇರೆ ನೀರು ಇವಂದು.
यहाँ पे भी आ
ಇದು ಫೋನ್ ಚಾರ್ಜ್ ಹಚ್ಚೋಗು. ಇಟ್ಟು ಸಾಫ್ ಮಾಡ್ತೀನಿ. ಇದು ಅನ್ನ ಸೈಡಿಗೆ ಇಡ್ತೀನಿ, ಇಟ್ಟು ತೆಗಿತೀನಿ. ಹಿಡಿ ಹಿಡಿ ಹಿಡಿ.
गया पूरा ಅನ್ನ ಅನ್ನ ಆಯಿತು.
ಇಲ್ಲಿ ನೋಡಿ ಈಗ.
ಇದು ತೆಗಿಬೇಕು ನೋಡ್ರಿ guys, ಈಗ ಮಮ್ಮಿ ಎಲ್ಲ ಅನ್ನ ರವ ಹಾಕ್ತಾಳ.
ತೆಗಿತೀನಿ ಈಗ, ಮತ್ತೆ ಏನು ಮಾಡಲಿ? ಆಪ್ಷನ್ನೇ ಇಲ್ಲಲ್ರಿ ಈಗ ಬೇರೆ ಈಗ. ಸರಿ, ಹಿಂದಕ್ಕೆ ಹಿಂದಕ್ಕೆ ಸರಿ.
ಪೂರ ಅನ್ನ ವೇಸ್ಟ್ ಆಯ್ತು.
ಅನ್ನ ವೇಸ್ಟ್ ಆದ್ರೆ ಆಗಲ್ಲ. ಆಮ್ಯಾಗ ಏನ್ರ ನಮ್ಮ ಮನ್ಯಾಗ ಯಾರಿಗಾರ ಏನ್ರ ಆಗಿತ್ತಂದ್ರೆ ಹಂಗೆ, ನೀ ಇದ್ದಿದಂದ್ರೆ, ಚಿಕ್ಕಿದ್ದಿದಂದ್ರೆ ಹಂಗತ್ ನಾ ಏನು ಮಾಡ್ತೀನಿ ಗೊತ್ತದ್ರಿ? ಎಲ್ಲ ಕ್ಲಾಸಿಗೆ ಹೋಗೋ ಟೈಮ್ನಾಗ ತೆಗಿನ ಸಿಲಿಂಡ್ರ್ ಬಂದೇ ಮಾಡಿ ಹೋಗ್ತೀನಿ ನೋಡ್ರಿ ನಾ. ನೋಡ್ರಿ ಈಗ ಇಷ್ಟು ಚಂದ ಕಟ್ಟಿ ಸಾಫ್ ಮಾಡಿ ಎಲ್ಲ ಮಾಡ್ಕೆಸ ವಾಪಸ್ ಈಗ ಉಮ್ಗಾಯಲಕ್ಕೆ ಇಟ್ಟಿ ನೋಡ್ರಿ. ಫುಲ್ ಸ್ಲೋ ಮಾಡಿ ಇಟ್ಬಿಟ್ಟಿನಿ. ಎಲ್ಲಿ ಡಕ್ಕನ್ ಗಿಕ್ಕನೆ ಖರಾಬ್ ಆಗ್ಯದೇನೋ. ಎರಡು ಮೂರು ಸಲ ಆಯ್ತು ಸೀಟಿನೂ ಬರ್ಸಲಾಗ್ಯದ ರೀ. ಒಮ್ಮೆ ದೊಮ್ಮೆ ಅಂದ್ರೆ ಈಗ ಡಮ್ ಅಂತ ಕೇಸಿಂದ ಇದು ಮಾಡ್ಯದ. ಈಗ ಸ್ಲೋ ಗ್ಯಾಸ್ ಮ್ಯಾಗ ಇಟ್ಟು ನೋಡ್ರಿ. ಕಟ್ಟಿ ಅದೆಲ್ಲ ಚಂದ ಸಾಫ್ ಮಾಡ್ಕೊಂಡು ಇಲ್ಲಿ ಇದ್ದಿಷ್ಟು ಒಂದಿಷ್ಟು ಬಾಂಡೆ ಇದ್ದವು, ಇಷ್ಟನ್ನೆಲ್ಲ ತೊಳ್ಕೊಂಡು ಗಿಡ್ಕೊಂಡು ಕೇಸಿನ ಶಿಸ್ತನತ್ತೆಲ್ಲ ಇಟ್ಬಿಟ್ಟು ನೋಡ್ರಿ ನಾ. ಇದು ಅನ್ನ ಅಲ್ರಿ. ನಿನ್ನೆನೆ ಬಟ್ಟೆ ಎಷ್ಟು ನೀಟಾಗಿ ಕ್ಲೀನಾಗಿ ಮಡ್ಚಿಟ್ಟಿನಿ ರೀ. ಮತ್ತೆ ಕಚ್ಚಿ ಬಿಚ್ಚಿ ಕಚ್ಚಿ ಬಿಚ್ಚಿ ಮಾಡಿಟ್ಟಾರ ನೋಡ್ರಿ. ಮತ್ತೆ ವಾಪಸ್ಸೇ ಮತ್ತೆ ಇಷ್ಟು ಒಗ್ಯ ಬಟ್ಟೆ ಆಗ್ಯಾವ ನೋಡ್ರಿ. ನನ್ನ ಕೆಲಸನೇ ಇದೆ ಅದ ನೋಡ್ರಿ ಚಂತನ. ಈಗ ಇವ್ರು ಸಾಲಿ ಬಟ್ಟೆ ಮತ್ತು ಇವ್ರು ಉಟ್ಕೊಂಡು ತೆಗ್ದಿ ಬಟ್ಟೆ. ಇಲ್ಲಿ ನೋಡ್ರಿ, ಬಂದಾಗ ಹಿಡಿದು ಚಾವ್ ಮಾಡಕತ್ತ ನೋಡ್ರಿ. ಬಂದಾಗ ಹಿಡಿದು ಚಾವ್ ನೋಡೋದು. ಆರ್ತಿ ಭಾವಿನ ಬಟ್ಟೆ ಎಲ್ಲ ಒತ್ತಟ್ಟಿ ಪ್ಯಾಕ್ ಮಾಡಿ ಕೇಸಿ ಕೊಟ್ಟು ಬಿಡ್ತೀನಿ ರೀ ಒಯ್ದು ಕೇಸಿಂದ್ರ. ಪಾಪ ಎಷ್ಟು ದಿನ ಆಯ್ತು ಇಷ್ಟು ಇಟ್ಕೊಂಡು ಕುಂತಿನ. ಫ್ಯಾನ್ ಬಂದ್ ಮಾಡಿದೆ.
ಇಲ್ಲ.
ಇಷ್ಟ್ರ ಬದಮಾಶನ ನೋಡ್ರಿ. ಫ್ಯಾನ್ ಏನೆಲ್ಲ ಬಂದ್ ಮಾಡ್ಕೇಸಂದ್ರೆ ಕುಂತ ಬಿಡು, ಗೊತ್ತಿಲ್ಲ ಯಾರು ಹಚ್ಚಾರು.
ಯಪ್ಪ, ಇಲ್ಲಿ ಕಲರ್ ಹಚ್ಚು.
ಬಿಸಿಲು ಬರೋದು ಹೋಗೋದು ಮಾಡತ್ತಾರಿ. ಒಂದ್ಸಲ ಬಟ್ಟೆ ಹೋಗಿಸಿಂದ್ರ ತಿರ್ಗಾಕ್ ಬರ್ತೀನಿ ರೀ ಇಷ್ಟು ಕೌದಿಗಳಿಗೆ.
ಚಿಕ್ಕ ಲೇಟ್ ಯಾಕಾಯ್ತಮ್ಮ? ಲೇಟ್ ಯಾಕಾಯ್ತು?
ಇದು ಏನು ವಾಸನೆ ಅದ?
ಅದು ಇದು ಹೊಡೆದೀನಿ, ಸ್ಪ್ರೇ ಹೊಡೆದೀನಿ. सुन चिक्कू, इतना लेट क्यों हुआ बेटू?
आज अंकल वो दूसरे बच्चे के भी ट्रिप होते हैं ना, हम सेकंड ट्रिप में जाते हैं।
तो ऐसा थोड़ी ना होता इतना लेट।
सेकंड तो थर्ड ट्रिप में जाते हैं।
पहले तो तू जल्दी आता था, आज लेट कर दिया।
आज अंकल लेट, मम्मा, थर्ड ट्रिप था ना, पहले सेकंड में ले जाते थे, आज थर्ड ट्रिप में ले गए वो।
कोई नहीं, नहा ले, फटाफट खाना खाते हैं।
स्मेल यार अच्छी नहीं लग रही है।
वो खटमल के लिए डाला है।
गया था वहाँ पे तो बंद है वो।
अब सब चले गए ना, मैम नहीं, इसलिए मैं नहीं आई, मैं भी वापस आ गई घर। ಈಗ ಬಿಸಿ ಅನ್ನ ಮಾಡ್ಕೊಂಡೀನಿ, ಮತ್ತು ನಮ್ಮ ಮಿಕ್ಕು ಮಜ್ಜಿಗೆ ತೊಗೊಂಬಂದನ, ಸ್ವಲ್ಪ ಏನೋ ಉಪ್ಪಿಟ್ಟದ, ಮತ್ತು ಈಗ ಏನೋ ಟಮಾಟೆ ಚಟ್ನಿ ಅದ ರೀ. ಹಂಗಂತ ಕಿಸಿಂದ ನಾ ಏನೂ ಮಾಡಲಿಲ್ಲ, ಮಜ್ಜಿಗೆ ಸಾರೇ ಮಾಡ್ಬೇಕಂದ. ಇವರು ಯಾವುದೇ ಟಮಾಟೆ ಚಟ್ನಿ ಮತ್ತು ಮಜ್ಜಿಗೆ ಅನ್ನ ಉಣ್ತೀನಿ ಅನ್ನಲತ್ತಾರ ಬಿಸಿದು. ಕೂತಾರ ನೋಡ್ರಿ ಇಬ್ರು ಸಾಬರ್ ಇಲ್ಲಿ. ಈಗ ನಾವು ಇದು ಮಾಡತ್ತೀವಿ, ಊಟ ಮಾಡತ್ತೀವಿ ನೋಡ್ರಿ. ನೋಡ್ರಿ, ಇವ ಟ್ಯೂಷನ್ ಹೋಗೋ ಟೈಮ್ನಾಗ ಬರೀ ನೋಟ್ಬುಕ್ ಹುಡ್ಕೋತಿರ್ತಾನ, ಕೊಂಗಿ ಗುಣ ಮಾಡ್ಕೋತಿರ್ತಾನ. ಇವ ಸರ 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 ಹೈಕೋತಾನ ಇವ ಜಲ್ದಿ ಏಕ್ದಮ್ ಫಾಸ್ಟ್. ಆದ್ರೆ ಇವ ನೋಡ್ರಿ ಈಗ ಮತ್ತೆ ಹುಡ್ಕಾಡ್ಲತ್ತ ನೋಡ್ರಿ ಈಗ.
अरे मामा, संस्कृत ले रहा हूँ।
ನಿಂಗೆ ಎಷ್ಟು ಸಲ ಅಂದಿನಿ, ಸಾಲಿನಿಂದ ಬಂದ್ಮ್ಯಾಗ ಫಸ್ಟ್ ನಿಮ್ಮ ಬುಕ್ಸ್ ಎಲ್ಲ ನಿಮ್ಮ ಬ್ಯಾಗ್ನಾಗ ಹೈಕೋರಿ, ಯಾವ್ಯಾವ ಏನೇನವ ಅಂತಂದಿನಿ. ಈ ಟ್ಯೂಷನ್ ಹೋಲತ್ತಾರ ನೋಡ್ರಿ ಇಬ್ರು ಈಗ. ಹೋಲತ್ತ ಈಗ ಕಿಳಿ ಕೇಳಿ ಈಗ ಇಬ್ರು ಒತ್ತಾಟಿ ನಿಂತೋರಿ, ಚಾವ್ ಮಾಡ್ಬೇಡಿ ಏನು ಹೇಳ್ತೀನಿ. ಹಾಂ, ಬಾಯ್ ಬಾಯ್ ಮಮ್ಮ.
ಬಾಯ್.
ಈಗ ಬೆಳಗ್ಗೆ ಹಿಡ್ದು ನನಗೆ ಕೆಲಸ ಭಾಳ ಆಗ್ಯದ, ನಾ ವಿಡಿಯೋದಾಗ ತೋರಿಸಿಲ್ಲ, ಯಾಕಂದ್ರೆ ಚಿಕ್ಕ ಮಕ್ಕಳು ಸ್ಕೂಲಿಗೆ ಹೋಗಿರಲ್ಲ, ವಿಡಿಯೋ ಯಾರು ನೋಡ್ಬೇಕಂತ. ಇಷ್ಟು ಮನೆ ಎಲ್ಲ ಸ್ವಚ್ಛ ಮಾಡಿ ವಾಪಸ್ ಸ್ಪ್ರೇ ಹೊಡಿಯೋ, ಅದು ಮಾಡು, ಇದು ಮಾಡು, ನನಗೆ ಚಂದ ನಂಗೆ ಸಾಕು ಸಾಕಾಗ್ಯದ. ಊಟ ಅದು ಮಾಡಿ ಎರಡಕ್ಕೂ ಕರ್ಕೊಂಡು, ಇಬ್ಬರು ಪ್ಯಾರುಗಳಿಗೆ ಕರ್ಕೊಂಡು ಮಕ್ಕೊಂಬಿಟ್ಟಿನ್ರಿ. ನಿದ್ದೆ ಹೊಂಟಿದ. 5ಆಗಿ 10 ನಿಮಿಷ ಆಗ್ಬಿಟ್ಟದ ನೋಡ್ರಿ ಟೈಮ್. ಎಕ್ಸಾಕ್ಟಾಗಿ 5 ಗಂಟೆಗೆ ಅವ್ರು ಟ್ಯೂಷನ್ಗೆ ಹೋಗ್ಬೇಕು. ಈಗ ಹೋಲತ್ತಾರ ಅವ್ರಿಬ್ರು. ಅದ್ರಾಗ ಬೇರೆ ಏನಾಗ್ಯಾವ ಗೊತ್ತ, ತಿಗಳಿ ಅಂತೀವಲ್ಲ ನೀವು ಕಮೆಂಟ್ನಾಗ ಭಾಳ ಜನ ರಕ್ತ ಹೀರೋ ಹುಳ ಅಲ್ಲ, ರಕ್ತ ಹೀರೋ ಹುಳ ಯಾಕೆ ಬರ್ದಿದ್ದಿ, ಅದು ತಿಗಣಿ ಅವ ಅಂತ ಗೆಸಿನ. ಸೊ ಇವು ಭೀ ರಕ್ತ ಹೀರ್ತಾವ್ರಿ. ನಾನು ನಿಮಗೆ ಹೆಂಗೆ ತೋರಿಸ್ಲಿ, ನಮ್ಗೆ ಇಷ್ಟು ಮಂದಿ ಹೆಂಗೆ ಕಚ್ಚಾವ ಇವು ಗೊತ್ತದ ರೀ. ಇಲ್ಲಿ ಕೈ ಎಲ್ಲ ಹಿಂಗೆ ಹಿಂಗೆ ಇದು ಆಗ್ಯಾವ್ರಿ ಅವು, ಹಿಂಗೆ ಡಾಟ್ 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 ಹಿಂಗೆ ಕಚ್ಚಾವ್ರಿ. ಮಿಕ್ಕು ಬಂದಾಗ ತೋರಿಸ್ತೀನಿ ರೀ ನಾನು ನಿಮ್ಮ. ಮಿಕ್ಕುನ್ ಕೈಗಂತೂ ಇನ್ನೂ ಜಾಸ್ತಿ ಜಾಸ್ತಿ ಕಚ್ಚಾವ. ತಾವು ಏನಾಗ್ಯಾವ ಗೊತ್ತಾ, ಈಗ ದವಾ ಹೊಡೆದಿನಲ್ರಿ, ಪೂರಾ ಮನೆ ತುಂಬ ಏನೋ ಓಡಾಡಕತ್ತಾವ್ರಿ ಅವ್ರು. ಸಿಕ್ಕಂಗೆ ಸಿಕ್ಕಂಗೆ ಹೊಡ್ಲಿಕತ್ತೀವಿ, ಮತ್ತು ಏನು ಮಾಡಮ್ರಿ ನೋಡಮ್. ಮಧ್ಯಾಹ್ನ ತನಕ ಹೊಡೆದೆ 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 ಸಾಕಾದೆ ಮಕ್ಕೊಂಬಿಟ್ಟೆವು.
ಈಗ ನೀವು ಎಲ್ಲಿ ನೋಡತ್ತೀನಿ ಗಾಡಿ ಮ್ಯಾಗ ಫುಲ್ ಹಿಂಗೆ ಇದು ಅವು ನುಸಿ ಇರ್ತಾವ್ರಿ, ನುಸಿ ಹಂಗೆ ಓಡಾಡಕತ್ತೀರಿ ಅವು ಒಂದು ಸವನ್ ದವಾ ಹೊಡ್ಯಾಣ. ನೋಡಮ್ಮ, ಇವು ನಾಳೆಗೆ ಒಂದಿನ ಬಿಟ್ಟು ಮತ್ತೆ ನಾಡ್ದು ಹೊಡಿತೀನಿ. ಹಿಂಗೆ ಒಂದು 2-3 ದಿನ ಕಂಟಿನ್ಯೂ ಆಗಿ ಹೊಡೆದಲ್ರಿ, ಯಾರಿಗೋ ಜಲ್ದಿ ಹೋಗ್ತಾವೇನು. ಹಂಗಂದ್ಕೇಸಿಂದ ಬೆಡ್ನೂ ತಂದಿಲ್ಲ ರೀ, ಬೆಡ್ನೂ ಹಾಕಿಲ್ಲ ನೋಡ್ರಿ ನಾವು. ಮತ್ತು ಈಗ ಸಂಜೆಗೆಲ್ಲ ಅಡುಗೆ ಮಾಡ್ಕೊ, ಸಂಜೆಗೆ ಅದು ಮಾಡೋದು ಮಾಡೋದು ನನಗೆ ಬೋರ್ ಅನ್ಸ್ಲತ್ತದ ನೋಡ್ರಿ. ನನಗೆ ಒಬ್ಬಾಕೆ ದಿನ ಮಾಡಿ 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 ನನಗೂ ಒಂದೆರಡು ದಿನ ಸುಮ್ಮ ರೆಸ್ಟ್, ಟೆನ್ಷನ್ ಫ್ರೀ ಆಗಿರ್ಬೇಕು ಅನ್ಸ್ಲತ್ತದ. ಜಾಸ್ತಿ ಏನು ಕೆಲಸ ಇಲ್ಲ ನಮ್ಮ ಮನ್ಯಾಗ, ಅಂದ್ರೆ ಭೀ ನನ್ನನೇ ಮಾಡ್ಬೇಕಲ್ಲ, ಅದೇ ಸೇಮ್ ರುಟೀನ್, ಅದೇ ಸೇಮ್ ಎಲ್ಲ ಎಲ್ಲ ಸೇಮ್ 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 ಸಾಕು ಚಿಟ್ ಚಿಡ್ದಂಗೆ ಆಗ್ಯದ ರೀ. ಹೊರಗೆ ಮೌಸಮ್ ನೋಡ್ರಿ ಹ್ಯಾಂಗ ಬಿಟ್ಟದ ಈಗ. ಮಾಡಿ ಮಾಡಿ ಆಗ್ಯದ ಫುಲ್. ಮಳೆ ಬರೋದು ಹೋಗೋದು, ಮಳೆ ಬರೋದು ಹೋಗೋದು ಮಾಡತ್ತದ ನೋಡ್ರಿ. ಇಲ್ಲಿ ಗೇಟ್ ಹಚ್ಚಲತ್ತಾರ ನೋಡ್ರಿ. ನೋಡ್ರಿ, ಇದು ಗೇಟ್ ಹಚ್ಚಿಸ್ಲತ್ತಾರ ನೋಡ್ರಿ. ಈಗ ನಾಯಿ ಭಾಳ ಪರಿಶಾನ್ ಮಾಡಿ ಇಟ್ಬಿಟ್ಟಾವ. ಹಚ್ಬೇಕಂದಿರಿ ಅಲ್ಲಿ ಆಗಲಾಗಿತ್ತು. ಅದಕ್ಕೆ ನಾನೇ ಅಂದೆ, भैया आप इधर ही लगाओ। इधर सही है ना भैया? इधर सही है ना? वहाँ पे नहीं लग रहा क्योंकि वहाँ पे बहुत छोटा स्पेस है ना, यहाँ पे सही है क्योंकि ये यही इसी नाप का बना है ना, है ना? तो यही सही है। प्रणव लगवा लियो, ठीक है बेटू, लगवा लेना। प्रणव फुल गुड बॉय है ना, प्रणव बहुत अच्छा लड़का है, सारे काम समेटता है, सारे काम मैनेज करता है ये। ಮಂದಿ ಮಕ್ಕೊಂಡಿದ್ವಲ್ರಿ ಎಷ್ಟು ಈಗ ಹಾಸಿಗೆ ತೆಗ್ದು ಸರ ಸರ ಕಸ ಗುಡಿಸ್ಕೋತೀನಿ ನೋಡ್ರಿ ನಾ. ನಾನು ನೋಡ್ರಿ ಈಗ ಸ್ವಲ್ಪ ರವೆ ಹುರ್ಕೊಲಕತ್ತೀನಿ ನೋಡ್ರಿ. ಅದು ಸ್ವಲ್ಪ ನುಸಿ ಅದು ಇದು ಆಗಿ ಹಂಗದ್ ಕೆಸಿಂದ ಸ್ವಲ್ಪ ಬಿಸಿಲಿಗೆ ಹಾಕಿ ಕೆಸಿಂದ ಅದಕ್ಕೆ ಚಂದನತಿಗ ಸೋಸ್ಕೊಂಡಿನಿ ರೀ. ಈಗ ಏನು ಮಾಡತ್ತೀನಿ ಅಂದ್ರೆ ಇದಕ್ಕೆ ಫ್ರೈ ಮಾಡ್ಕೆಸಿಂದ ಇಟ್ಟಲ್ರಿ. ಚಂದ ಹುರ್ದು ಇಟ್ಟಂದ್ರೆ ಖರಾಬ್ ಆಗಲ್ಲ, ಇಲ್ಲಾಂದ್ರೆ ಇವು ಖರಾಬ್ ಆಗಿ ಹೋಗ್ತಾವ್ರಿ ಇವು. ಸುಡ್ಲಕತ್ತ ತೆಗಿನಿಂದ ಬಂದ್ ಮಾಡ್ತೀನಿ. ಹಾಗೆ ಅವ್ರಿಗೆ ಇದು ಮಾಡ್ಕೊಡ್ಬೇಕಂದ್ರೆ ಗುಲ್ಗುಲ್ ಅದಕ್ಕೋಸ್ಕರ ಬಾಳಿಕೆಯನ್ನು ತೆಗೆದಿಟ್ಟಿನಿ ನೋಡ್ರಿ ನಾ. ಒಂದೆರಡು ಬಾಳಿಕೆ ಅದು ಸುಮ್ಮನೆ ಅವ್ರು ಜರ ಹಣ್ಣಾಗಿರೋ ತಿನ್ನಲಾಗಿರು, ಅದನ್ನು ಅದ್ರೊಳಗೆ ಹಾಕ್ಬಿಡ್ತೀನಿ ರೀ. ನೋಡ್ರಿ ಈಗ ಚಪಾತಿಗೂ ಹಿಟ್ಟು ಸೋಸ್ಕೊಂಡ್ಬಿಟ್ಟಿನಿ. ಮತ್ತಂದ್ರೆ ಇಲ್ಲಿ ಗುಲ್ಗುಲೆ ಮಾಡೋ ಸಲುವಾಗಿ ಈಗ ಹಿಟ್ಟು ತೊಗೊಂಡು ನೋಡ್ರಿ. ಹಿಟ್ಟ ಮತ್ತಂದ್ರೆ ಈಗ ಸಕ್ರೆ ಹಾಕೊಂಡು ನೋಡ್ರಿ ನಾ ಇದ್ರಾಗ. ಈಗ ನಿಮ್ಗೆ ಕಾಣಿಸ್ಲತ್ತಿರ್ಬೇಕು ಸಕ್ರೆ. ಬಾಳಿಕೆ, ಸಕ್ರೆ ಮತ್ತಂದ್ರೆ ಗೋಧಿ ಹಿಟ್ಟು ಅದ ನೋಡಿ. ಇದಕ್ಕೆ ಚಂದನತಿಗೆ ಮ್ಯಾಶ್ ಮಾಡ್ಕೋತೀನಿ ರೀ. ಚಿಕ್ಕು ಮಿಕ್ಕು ಉಣೋದೇ ಭಾಳ ಕಮ್ಮಿ ಊಟ ಮಾಡ್ತಾರೆ. ಈಗ ಅವ್ರು ಹೇಳಿದ್ನು ಅವ್ರಿಗೆ ನಾ ಮಾಡ್ಕೊಳ್ಳಿಲ್ಲ ರೀ. ಅವ ಚಿಕ್ಕಿರಿ ಅಳ್ಕೋತೆ ನಿಂತು ಬಿಡ್ತಾನೆ ನೋಡ್ರಿ. ಇದಿಷ್ಟು ಇವೆರಡು ನಾದಿ ಇದಿಷ್ಟು ನೆನೆ ಇಡ್ತೀನಿ, ಇದಕ್ಕೂ ನೆನೆ ಇಡ್ತೀನಿ, ಎರಡು ನಾದ್ಕೊಂಡ್ಬಿಡ್ತೀನಿ. ಆಮ್ಯಾಗ ನಾ ಏನು ಮಾಡ್ಕೋತೀನಿ ಅಂದ್ರೆ ಇವು ಭಾಂಡೆ ಅವ್ರಿಗೆ ಇಷ್ಟೀಗ ಸರ ಸರ ಭಾಂಡೆನೂ ತೊಳ್ಕೊಂಬಿಡ್ತೀನಿ ನೋಡಿ. ರವಾರೆ ಹುರ್ದು ಇದ್ರಾಗ ಹಾಕ್ಬಿಟ್ಟೀನಿ.
ಗೇಟ್ ಕುಂದರ್ಸ್ದವ್ರು ನೋಡ್ರಿ, ಇದು ಸ್ಪ್ರಿಂಗ್ ಹಾಕ್ಯಾರಿ. ಯಾರೇ ಕೊಂಡಿ ಹಾಕ್ರಿ ಬಿಡ್ರಿ. ಈಗ ರೀ ಹಿಂಗೆ ಇರ್ತದ್ರಿ. ಈಗ ಹಿಂಗೆ ಸ್ಪ್ರಿಂಗ್ ಇದು ಮಾಡೋದು ತಾನೇ ಬತ್ ನೋಡ್ರಿ ಈಗ ಹಿಂಗೆ. ಮಾರ್ಕೆಟಿಗೆ ಬಂದೀನಿ ರೀ, ಟಮಾಟೆ ತೊಗೊಂಡು. ಟಮಾಟೆ 60 ರೂಪಾಯಿ ಕೆಜಿ ಆಗ್ಬಿಟ್ಟದ ನೋಡ್ರಿ. ಅರೇ
अरे, कोई नहीं, कुछ नहीं होता, ले लो।
ತರಕಾರಿ ತೊಗೊಲತ್ತೀನಿ. ನಾನು ಟಿಕ್ಳಿ ಯಾವಾಗ ಹೋಗೋದು ನನಗೆ ಗೊತ್ತೇ ಇಲ್ಲ ನೋಡ್ರಿ ಈಗ. ಈಗ ತರಕಾರಿ ತೊಗೊಂಡ್ ಕೇಸ ಮನೆಗೆ ಹೊಂಟಿದ. ಜಸ್ಲಿನ್ ಫೋನ್ ಮಾಡ್ದು. ಆಕಿಂದು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಯಾಡ್ರಿ. ಅದ್ರಾಗ ಕಾಪಿ ರೈಟ್ ಬಂದದಕ್ಕ, ಹ್ಯಾಂಗೆ ತೆಗಿಬೇಕು ಬಾಜಾರ ಹೇಳೋಣ. ನಮ್ಮ ಮತ್ತು ಅವ್ರ ಮನೆಗೆ ಹೋದ. ಜಸ್ಲಿನ್ ಅಂದ್ರೆ ಚಿಕ್ಕು ಮಿಕ್ಕುನ್ ಟ್ಯೂಷನ್ ಮ್ಯಾಮ್ ನೋಡ್ರಿ. ತೋ ಹೋಗ್ಕೇಸಿನ ಅಕ್ಕಿ ಹೇಳಿ ಮಾಡ್ಕೇಸಿನ್ರ ಈಗ ಮನೆಗೆ ಹೊಂಟಿ ನೋಡಿ. ಅರ್ಧ ಗಂಟೆ ನಂಗೆ ಅಲ್ಲೇ ಟೈಮ್ ಹತ್ತಿತ್ತು. ಅವ್ರ ಪಪ್ಪ ಅವ್ರ ಕಾಕಾದು ಎಲ್ಲ ಇದ್ರ ಹಂಗೆ ಅನ್ಕೇಸಿನ ಸುಮ್ಮನೆ ವಿಡಿಯೋ ಮಾಡಲಿಲ್ಲ. ತೋ ಈಗ ಮನೆಗೆ ಹೊಂಟಿ ನೋಡ್ರಿ ನಾ. ನೋಡ್ರಿ, ಚಿಕ್ಕು ಮಿಕ್ಕು ಈಗ ಓದ್ಕೋತ ಕುಂತಾರ. ಟ್ಯೂಷನಿಂದ ಬಂದಿರಿ ಅವ್ರು. ಬಂದು ಬಳಕ ನಾ ಏನು ಮಾಡ್ದೆ, ಹಾಗೆ ಫೋನಾಗ ಮಾತಾಡ್ಕೋತ ಹೋಗ್ಬಿಟ್ಟಿದ್ರಿ ಮಾರ್ಕೆಟಿಗೆ. ತೋ ಈಗ ಅವರಿಬ್ರು ಓದ್ಕೋತ ಕುಂತಾರ ನೋಡ್ರಿ. ಏನೇನು ಮಾಡಿರಪ್ಪ ನಾ ಬರತನ ಇಬ್ರು?
चैप्टर संस्कृत के।
ಇವತ್ತು ಅವ್ರ ಪಪ್ಪ ಕೆಲೆ ಹೊಡ್ಸ್ಕೊತಾರೆ ಪಕ್ಕ. ಭಾಳ ಬದ್ಮಾಶಿ ಮಾಡಕತ್ತಾರ ಇಬ್ರು. ಓಯ್, ನೀನು ಓದೋದು ಬಿಟ್ಟದ. ಗೀಚ್ ಬೇಡ, ಗೀಚ್ ಬೇಡ, ಕೆಲಸ ಮಾಡು. ಇದು ಗೀಚೋದು ಭಾಳ ನಡ್ದದ್ರಿ ನೋಡ್ರಗ.
उनका पढ़ने का तरीका बहुत अच्छा है।
ಏನೇನು ತೊಗೊಂಬಂದಿನಂದ್ರೆ ನೋಡಿ, ಅರ್ಧ ಕಿಲೋ ಬೆಂಡಿಕಾಯಿ ತೊಗೊಂಬಂದೀನಿ, 20 ರೂಪಾಯಿ ಕೊತ್ತಂಬರಿ ತಂದೀನಿ, ಸ್ವಲ್ಪ ಮೆಣ್ಸಿನ್ಕಾಯಿ ತಂದೀನಿ, ಮತ್ತಂದ್ರೆ ಅರ್ಧ ಕಿಲೋ ಟಮಾಟೆ ತೊಗೊಂಬಂದೀನಿ ರೀ. ಮತ್ತಂದ್ರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ತಂದೀನಿ, ಮತ್ತಂದ್ರೆ ಧನಿಯಾ ಪೌಡ್ರ್ ತೊಗೊಂಬಂದೀನಿ ನೋಡ್ರಿ. ನಾ ಹೋಗಿ ಕೆಸಿನ್ ರೀ ನಾ ಈಗ. ಇಲ್ಲಿ ಪಾರ್ಗಳು ನೋಡ್ರಿ, ಪಾರ್ಗಳು. ಗಣಪತಿ ವಿಸರ್ಜನೆ ಮಾಡತ್ತಾರೆ, ಗಣಪತಿ ವಿಸರ್ಜನ್. ನಾ ನೋಡ್ರಿ ಏನು ಮಾಡ್ಕೊಲತ್ತೀನಿ ಪಲ್ಯದಾಗ ಅಂದ್ರೆ ಆಲೂ ಸೋಯಾಬೀನ್ ಪಲ್ಯ ಮಾಡ್ಕೊಲತ್ತೀನಿ. ಅದಕ್ಕೋಸ್ಕರ ನಾನು ಸೋಯಾಬೀನ್ ತೊಗೊಂಡೀನಿ, ಆಲೂಗಡ್ಡೆ ತೊಗೊಂಡಿನಿ, ಮತ್ತು ಟಮಾಟ ತೊಗೊಂಡೀನಿ ರೀ. ಮತ್ತಂದ್ರೆ ಉಳ್ಳಾಗಡ್ಡಿ ಮತ್ತು ಪುದೀನ ನಾನು ಇದು ಪೀಸ್ಕೊಂಡ್ಬಿಟ್ಟಿನಿ ನೋಡ್ರಿ ಇದ್ರಾಗೆ ನಾನು ರೀ. ಮತ್ತಂದ್ರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿನಿ, ಕೊತ್ತಂಬರಿ ತೊಗೊಂಡೀನಿ ರೀ. ಮತ್ತಂದ್ರೆ ಸ್ವಲ್ಪ ಚಿಕನ್ ಮಸಾಲ ತೊಗೊಂಡೀನಿ, ಉಪ್ಪು ತೊಗೊಂಡೀನಿ, ಮಸಾಲೆ ಖಾರ ತೊಗೊಂಡೀನಿ ರೀ, ಅರ್ಶಿಣ ತೊಗೊಂಡೀನಿ, ಧನಿಯಾ ಪೌಡರ್ ಮತ್ತಂದ್ರೆ ಖಾರದ ಪುಡಿ ತೊಗೊಂಡಿನಿ ನೋಡ್ರಿ. ಎಲ್ಲಕ್ಕಿಂತ ಫಸ್ಟಿಗೆ ನಾ ಎಣ್ಣೆಗೆ ಏನು ಹಾಕ್ಲಕತ್ತೀನಿ ಅಂದ್ರೆ ನೋಡ್ರಿ, ಎಲ್ಲಕ್ಕಿಂತ ಫಸ್ಟಿಗೆ ನಾನು ಇದ್ರಾಗ ಉಳ್ಳಾಗಡ್ಡಿ ಹಾಕೊಳಕತ್ತೀನಿ ರೀ.
ಈಗ ನೋಡ್ರಿ, ಉಳ್ಳಾಗಡ್ಡಿ ಈಗ ಮಸ್ತನತ್ತ ಚಂದ ಈಗ ಫ್ರೈ ಆಗ್ಯದ. ಇದ್ರಾಗ ಈಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ಆಲೂಗಡ್ಡಿ ಹಾಕ್ಲತ್ತೀನಿ ರೀ. ಇದ್ರಾಗ ಈಗ ಆಲೂ ಹಾಕೊಂಡಿನಿ. ಆಲೂ ಒಂದು ಸ್ವಲ್ಪ ಫ್ರೈ ಅಲ್ರಿ. ಈಗ ಆಲೂ ನೋಡ್ರಿ, ಈಗ ಚಂದನತ್ತ ಈಗ ಫ್ರೈ ಆಗ್ಯಾವ ನೋಡ್ರಿ ಆಲೂ. ಈಗ ಆಲೂ ಚಂದ ಫ್ರೈ ಆಗ್ಯಾವ. ಇದ್ರಾಗ ಈಗ ನಾ ಏನು ಮಾಡೀನಿ ಅಂದ್ರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ನೋಡ್ರಿ. ಇದಕ್ಕೊಂದು ಹಿಂಗೆ ತಿರುಗಿಸಿ ಈಗ ಮಾಡ್ತೀನಿ ಅಂದ್ರೆ ಇದ್ರಾಗ ಸೋಯಾಬೀನ ಮತ್ತಂದ್ರೆ ಟಮಾಟೆ ಎರಡು ಹಾಕೋತೀನಿ. ಈಗ ಸೋಯಾಬೀನ ಟಮಾಟೆ ಎರಡು ಇದ್ರೊಳಗೆ ಹಾಕ್ತೀನಿ ರೀ. ಟಮಾಟೆ ಹಾಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೆ. ಈಗ ಸೋಯಾಬೀನು ಹಾಕೊಂಡಿನಿ. ಈಗ ಚಂದನತ್ತ ಏನು ಮಾಡ್ತೀನಿ, ಇಷ್ಟು ಈಗ ಮಿಕ್ಸ್ ಮಾಡ್ಕೋತೀನಿ ರೀ ಇದಕ್ಕೆ. ಈಗ ನೋಡ್ರಿ, ಈಗ ಇಷ್ಟು ಚಂದ ಈಗ ಮಿಕ್ಸ್ ಮಾಡ್ಕೊಂಡಿನಿ. ಇದ್ರಾಗ ಈಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ನೋಡ್ರಿ, ಇಷ್ಟೇನು ಮಸಾಲೆ ಅವಲ್ರಿ, ಈಗ ಇಷ್ಟು ಮಸಾಲೆ ಹಾಕೊಲತ್ತೀನಿ ನೋಡ್ರಿ. ಪಲ್ಯ ರೆಡಿ ಆದ್ವಾಗ ಆಮ್ಯಾಗ ಇದ್ರಾಗ ಕೊತ್ತಂಬರಿ ಕಟ್ ಮಾಡಿ ಹಾಕ್ತೀನಿ ರೀ ಇದ್ರೊಳಗೆ. ನೋಡ್ರಿ, ಇದ್ರಾಗ ಒಂದು ಸ್ವಲ್ಪ ನೀರು ಹಾಕೊಂಡಿನಿ. ಒಂದು 5 ನಿಮಿಷ ಏನು ಮಾಡ್ತೀನಿ ರೀ, ಹೈ ಫ್ಲೇಮ್ನಾಗ ಕುದಿಸ್ಕೊತೀನಿ. ಒಂದು 5 ನಿಮಿಷ ಏನು ಮಾಡ್ತೀನಿ, ಸ್ಲೋ ಗ್ಯಾಸ್ ಮ್ಯಾಗ ಕುದಿಸ್ಕೊಂಡಲ್ರಿ ಪಲ್ಯ ರೆಡಿ ಆಗ್ಬಿಡುತ್ತದ ನೋಡ್ರಿ. ಇವರಿಬ್ರು ಏನು ಮಾಡ್ಸ್ಯಾರ ನೋಡಂಬರ್ರಿ.
मम्मा, ये क्या है?
ಫುಲ್ ಜೋರು ನಡ್ದದ, ಫುಲ್ ಜೋರು ನಡ್ದದ.
हाँ।
ನಿಮ್ಮ ಸಲುವಾಗಿ ಏನೋ ಮಾಡ್ಬೇಕಂತ ಇಟ್ಟಿದ, ಬಟ್ ನಿಮ್ಮ ಪಪ್ಪ ನಿಮಗೆ ಹೋಳ್ಗೆ ತಿನ್ಸ್ಬೇಕು, ಆಮ್ಯಾಗ ನಾ ಅದು ತಿನ್ನಿಸ್ತೀನಿ ನಿಮಗೆ.
हाँ।
ನೀ ಬಂದ್ ಬಾಕೀಗ ಆಟ ಆಡೋದಾಗ ಕಲಿಟ ನೋಡುವಾಗ ಅಲ್ಲ ಆಡ್ಲತ್ತಿದ್ ನೋಡವ. ಜಸ್ಲಿನನ್ ಮನೆಗೆ ಹೋಗೇ ಬಂದೀನಿ ನಾ, ಜಸ್ಟ್ ಈಗ ಜಸ್ಲಿನನ್ ಬಲ್ ಹೋಗೇ ಬಂದೀನಿ.
अच्छा।
ಜಾಸ್ತಿ ಶಾಣ ಶಾಣ ಅಂದ್ರೆ ಶಾವ್ಗ್ಯಾಗ ಏನೋ ಅಂತಾರಲ್ಲ, ಬೆಳ್ಳುಳ್ಳಿ ಹಾಕಿರೋದ್ಕೆ ಹಂಗೆ ಮಾಡಕತ್ತಾರ. ಬೆಳಗ್ಗೆ ಸಂತೋಷಾಗ ಉಪ್ಪಿಟ್ಟು ಕೊಟ್ಟು ಕಳ್ಸಿದ್ ನೋಡ್ರಿ. ಅವ ತಿಂದಿಲ್ಲ ನೋಡ್ರಿ. ಒಂದೆರಡು ತುತ್ತು ತಿಂದ ಕೇಸ ವಾಪಸ್ ಉಪ್ಪಿಟ್ಟು ತೊಗೊಂಬಂದನ. ಇವನಿಗೆ ಏನು ತಿನ್ನಿಸ್ಬೇಕ್ರಿ ನೀವೇ ಹೇಳ್ರಿ ನೋಡಮ್ಮ. ನೋಡ್ರಿ, ಮೂರು ಮಂದಿ ಅಪ್ಪ ಮಕ್ಳು ಕೆಲಸ ಮಾಡ್ಕೋತ ಕೂತಾರ ನೋಡ್ರಿ. ಅವ್ರಿಬ್ರು ಮಾಡತ್ತಾರ, ಸಂತೋಷನು ಮಾಡಕತ್ತಾನ. ನೀ ಉಪ್ಪಿಟ್ಟು ಯಾಕೆ ತಿಂದಿಲ್ಲ ಶ್ರೀ?
हम्म।
ಹಾಂ, ಎಲ್ಲರೂ ಏನಂತಾರೆ, ನೀನು ಅಡ್ಗೆ ಮಾಡಿ ಹಾಕಲ್ಲ ಏನಂತಂತಾರ. ಆಫೀಸ್ನಾಗ ಊಟ ಇರ್ತದೆ ನಿನಗೆ, ಮನೇಲಿಂತನೂ ಕೊಟ್ರೆ ನೀ ತಿನ್ಲಕ್ಕೆ ನಿನ್ಗೆ ಏನು ದಾಡಿ ಬಡ್ದ ನನಗೆ ಅದು ಹೇಳಕ್ಕಿತ್ತ ಫಸ್ಟ್.
अरे जरा हसी बिसी करके ತಿಂದ.
ಯಾರಂದ್ರೆ ನಿನಗೆ ಹಸಿ ಬಿಸಿ ಇತ್ತಂತ ಕೇಸೇನು? ನಾ ಎಲ್ಲರೂ ತಿಂದೀವಿ, ನಿಂಗೆ ತಿನ್ಲಕ್ಕೆ ಇಷ್ಟು ಪ್ರಾಬ್ಲಮ್ ಅದ.
ಹಸಿ ಬಿಸಿ ಕಾಣಿಸೋದು ಅದಕ್ಕೆ ತಿಂದಿದ್ದು.
ಅದು ಕಾಣಿದ್ರೆ ಥೋಡಿನ ಅದು ತಿಂದು ನೋಡಿದ್ರೆ ಗೊತ್ತಾಗ್ತದಲ್ಲ ಮನುಷ್ಯಾಗ.
ತಿಂದಿ ನೋಡಿ, ಅರ್ಧ ಥೋಡಿನ ಬಹುತ್ ಹಂಗೆ ಇಟ್ಟಿನ ನೋಡೋದು.
ಇನ್ನೊಮ್ಮೆ ಹೇಳಿ, ಏನಂದಿ?
ಮೆತ್ತಾಗ ಮಾಡ್ಕೊಡ್ತ ಹಮೇಶಾ ಹಂಗೆ ಅದಕ್ಕೆ ಮಾಡಿದ, ಹಂಗೆ ಇದ್ದಿಲ್ಲ, ಅದಕ್ಕೆ ತಿಂದಿಲ್ಲ.
ಜ ಉದ್ರ ಉದ್ರ ಮಾಡಿದಾಗ ಅದು ನೀನು ಊರಾಗ ಹೆಂಗೆ ಮಾಡ್ತಾರಲ್ಲ ಗೊತ್ತ, ಗಂಟ್ಲಾಗ ಸಿಗ್ಬೀಳ್ತದೆ. ಎಲ್ಲರೂ ಉಪ್ಪಿಟ್ಟು ಮಾಡಿ ಜರ ಹೋಗಿ ನೋಡಿದಿಲ್ಲ.
ಆ ದಮ್ಮ ರವೆ ಇರ್ತದೆ ಸಣ್ಣ.
ಅಥವಾ ಮತ್ತೆ ಏನು ಇವ್ನಿಗೆ ಪೂರಾ ಹಿಂಗೆ ನೀರು ನೀರು ಇರ್ಬೇಕ್ರಿ ನೀವು ಉಪ್ಪಿಟ್ದಾಗ.
ಸಣ್ಣ.
ಅದು ಇವರಿಬ್ರು ತಿನ್ನಂಗಿಲ್ಲ ರೀ. ಇವರಿಬ್ರು ಸಲುವಾಗ ಹಂಗೆ ಮಾಡ್ದಾರೆ, ಇವ ತಿನ್ನಂಗಿಲ್ಲ. ನಂದೇನು ತಪ್ಪದ ಹೇಳಿ ಇದ್ರಾಗ ಈಗ?
ಈಗ ನಿಂಗೆ ತಪ್ಪದ ಹೇಳಿ.
ಬರೇ ಹೊರಗಿನ ಉಣ್ತೀನಿ ಅಂತಾನೆ, ಬರೇ ಹೊರಗಿನ ಉಣ್ತೀನಿ ಅಂತಾನೆ.
ಎಲ್ಲರೂ ಅಂತಾರೆ, ಅಕ್ಕ ನಿಮ್ಮ ಮನ್ಯಾಗ ನೀವು ಜಾಸ್ತಿ ಅಡುಗೆ ಯಾಕೆ ಮಾಡಲ್ಲ ಅಂತ. ಇದ್ರ ಕಾಲಾಗಿ ಅಡುಗೆ ಮಾಡಲ್ಲ ನಾನು. ನಾ ಒಬ್ಬಾಕಿನೇ ಉಣ್ಬೇಕು. ಇವ್ರು ಇಬ್ರು ಗಾಳಿ ತಿಂತಾರೆ, ನಾ ಹೊರಗೆ ತಿಂತಾನ. ಯಾಕೆ ತಲೆ ಖರಾಬ್ ಮಾಡ್ಕೋಬೇಕು ನಾ? ಇದು ನೋಡ್ರಿ, ಇದು ಎಲ್ಲಿದ್ದು ನಿಮ್ಗೆ ಹಸಿ ಬಿಸಿ ಕಾಣಿಸ. ಅವ್ನಿಗೆ ಹೆಂಗೆ ಇರ್ಬೇಕಂದ್ರೆ ಹಿಂಗೆ ಉದುರುದ್ರ ಇರಬಾರ್ದು ರೀ. ಅವ್ನಿಗೆ ಒಟ್ಟು ಹಿಂಗೆ ಉದುರುದ್ರ ಇರಬಾರ್ದು. ಅವ್ನಿಗೆ ಪೂರ ಹಿಂಗೆ ಮೆತ್ತಗೆ ಹಿಂಗೆ ಅಂಟ್ಕೊಳ್ಬೇಕು ರೀ, ಹಿಂಗೆ ಚಿಪ್ ಚಿಪ್ ಅನಿಸ್ಬೇಕು. ಅದು ಚಿಕ್ಕು ಮಿಕ್ಕು ತಿನ್ನಂಗಿಲ್ಲ ನೋಡ್ರಿ. ಇಷ್ಟು ಸಾಕು ಮಾಡ್ತಾರೆ ರೀ. ಇದು ಈಗ ಶಿವನಿ ಅವ್ರಿಗೆ ಕೊಡ್ಲತ್ತೀನಿ ಆಲೂ ಸೋಯಾಬೀನ್ ಪಲ್ಯ, ಯಾಕಂದ್ರೆ ಅವ್ರದ್ದು ಪ್ಲೇಟ್ ಮತ್ತು ಬಟ್ಟಲ್ ಅದ ರೀ. ಬೈದಿಗ ಭಾವಿ ಕೊಡ್ತೀನಿ ಇದು.
ನೋಡಿ ಫ್ರೆಂಡ್ಸ್, ಮಮ್ಮಿ ಈಗ ಫುಲ್ಕೆ ಮಾಡ್ಲತ್ತದ ಬಿಸಿ ಬಿಸಿ.
ಬಿಸಿ ಬಿಸಿಗ ಫುಲ್ಕೆ ರೆಡಿ ಆಗ್ಲಕತ್ತಾವ ನೋಡ್ರಿ. ಬರ್ರಿ ಎಲ್ಲರೂ ಊಟಕ್ಕೆ. ಸಂತೋಷ್ನ ಈಗ ಬಂದ್ಬಳಕ ಅವ್ರನ್ನ ಕೆಲಸ ಮಾಡತ್ತೀವಿ. ಈಗ ಅವ್ರನ್ನು ಸ್ನಾನ ಮಾಡಕತ್ತಾರೆ. ಈಗ ಅವ್ರು ಸ್ನಾನ ಮಾಡಿ ಮುಗಿಸ್ಕೊತಾನ. ನಾನು ಏನು ಮಾಡ್ತೀನಿ ಅಂದ್ರೆ ಈಗ ಬಡ ಬಡ ಈಗ ಚಪಾತಿ ಲಟಾಸ್ಕೊತೀನಿ. ಆಲೂ ಸೋಯಾಬೀನ್ ಪಲ್ಯ ರೆಡಿ ಆಗ್ಯದ, ಹೆಂಗ ರೈಸ್ ಬಿ ಅದ, ಎಲ್ಲ ಅದ. ಈಗ ರೊಟ್ಟಿ ಬಿಸಿ ಬಿಸಿ ಚಪಾತಿ ಮಾಡ್ಕೊಂಡಂದ್ರೆ ಎಲ್ಲರೂ ಕಲ್ತು ಊಟ ಮಾಡ್ಬೇಕು ನೋಡ್ರಿ. ಬರ್ರಿ ಊಟಕ್ಕೆ ಎಲ್ಲರೂ.
ನೋಡಿ ಫ್ರೆಂಡ್ಸ್, ಮಮ್ಮಿ ಈಗ ಬೆಂಡೆಕಾಯಿ ತೊಳಿತಾಳೆ ನೋಡ್ರಿ.
ಬೆಳಗ್ಗೆ ಮಾಡೋ ಸಲುವಾಗಿ ಬೇಕಲ್ರಿ. ಈಗ ತೊಳೆದಿಟ್ಬಿಟ್ಟಿನಿ. ಆಮೇಲೆ ಊಟ ಮಾಡ್ಬೇಕು. ವಿಡಿಯೋ ಹೆಂಗೆ ಎಡಿಟಿಂಗ್ ಇಡ್ತೀನಲ್ಲ, ಇಟ್ಬೇಕು. ಆರಾಮ್ಸೆ ಏನು ಮಾಡ್ತೀನಿ, ಭಾಂಡ ತೊಳ್ಕೊಂಡು ಇಲ್ಲಿ ಬಂಡಿಕಾಯಿ ಕೊಯ್ದು ಮಾಡಿ ಮಕ್ಕೊಂಬಿಡೋದು ನೋಡ್ರಿ. ಈಗ ಫಸ್ಟಿಗೆ ಊಟ ಮಾಡಮ್ ಬರ್ರಿ ಎಲ್ಲರೂ ಹೋಗಿ. ಬರ್ರಿ ಎಲ್ಲರೂ ಕಲ್ತ್ಕೇಸಿಂದ್ರ ಊಟ ಮಾಡಮಂತ. ನಾ ಏನು ಮಾಡ್ಕೊಂಡೇನಂದ್ರೆ ಆಲೂ ಸೋಯಾಬೀನ್ ಪಲ್ಯ ಮಾಡ್ಕೊಂಡೀನಿ ನೋಡ್ರಿ. ಈಗ ಆಲೂ ಸೋಯಾಬೀನ ಪಲ್ಯ ಮಾಡ್ಕೊಂಡೀನಿ ರೀ. ಮತ್ತಂದ್ರೆ ಮೊಸರದ, ಉಪ್ಪಿನಕಾಯಿ ಅದ, ಮತ್ತು ಬಿಸಿ ಫುಲ್ಕೆ ಮಾಡ್ಕೊಂಡೀನಿ, ಮತ್ತು ರೈಸ್ ಅದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮ್.
ಊಟ ಎಲ್ಲ ಆಯ್ತು ನೋಡಿ ನಮ್ದು. ಈಗ ಸೀದಾ ಮಕ್ಕೋಬೇಕಿನ್ನ.
ಊಟ ಅದು ಎಲ್ಲ ಮುಗಿಸ್ಕೊಂಡೇವ್ರಿ. ಸಾಬ್ರದ್ದು ಎಲ್ಲ ಹೋಮ್ವರ್ಕ್ ಗಿಮ್ವರ್ಕ್ ಎಲ್ಲ ಆಗ್ಯದ. ಈಗ ಏನು ಶಿಸ್ತಂದ್ರೆ ಈಗ ನೀ ಸಂತೋಷಿಗೆ ಹಾಸಿಗೆ ಆಗ್ಬಿಡ್ತಾನೆ, ಕಸಾರಿ ಗುಡಿಸ್ಬಿಟ್ಟಾನ, ಎಲ್ಲ ಒಯ್ದು ಭಾಂಡೆ ಗಿಂಡೆ ಎಲ್ಲ ಎತ್ತಿಟ್ಬಿಟ್ಟಿನಿ. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ, ಎಲ್ಲರೂ ಏನು ಮಾಡ್ಬೇಕು ಶ್ರೀ?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ನಿನ್ನ ಮುಖನೇ ಕಾಣಿಸಲಾಗ್ಯದಲ್ಲೋ. ಹಿಂಗೆ ಹಿಡ್ಕೊ, ಹಾಂ, ಹಿಂಗೆ ಹಿಡ್ಕೊ, ಫುಲ್ ಫೋಕಸ್ ಆಲತ್ತದ. ಸೊ ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನಿ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತೀವಿ. ಬ್ಲಾಗಿಂಗ್ ಈಗ ಎಂಡ್ ಮಾಡತ್ತೀವಿ ನೋಡ್ರಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನನ್ನವರು ತನ್ನವರು ಅನ್ಕೊಂಡು ಬದಕ್ ಬಾಳಮಿ. ನೀವೆಲ್ಲರೂ ನಮಗೆ ಅರ್ಥ ಮಾಡ್ಕೊಳತ್ತೀರಿ, ಅದಕ್ಕೋಸ್ಕರ thank you so much ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.